ಹರೇ ಶ್ರೀನಿವಾಸ. ನಮಸ್ಕಾರ ಎಲ್ರಿಗೂ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಮೊನ್ನೆ ಒಂದು ರೀಸೆಂಟಾಗಿ ವಿಡಿಯೋ ಹಾಕಿದ್ದೆ, ಸರಸ್ವತಿ ಪೂಜಾದು. ಅದರಲ್ಲಿ ನಾನು ಮತ್ತು ನನ್ನ ಮಗ ಒಂದು ಹಾಡ ಹೇಳಿದ್ವಿ. ಅದು ಸಾಂಪ್ರದಾಯಿಕ ಹಾಡು, ಅಂದ್ರೆ ಮೂರು ನುಡಿಯದ, ಬಟ್ ಅದಕ್ಕೆ ಅಂಕಿತ ಇರಂಗಿಲ್ಲ. ಸೊ ಬಾಯಿಂದ ಬಾಯಿಗೆ ಬಂದಿರುವಂತಹ ಸಾಂಪ್ರದಾಯಿಕ ಹಾಡು ಬಾಲನಿ ಬೆಳಗ್ಗೆ ನೀಲದಾರುತಿ ಅಂತ ಅಂದ್ಕೊಂಡು. ಸೊ ಅದರ ಲಿರಿಕ್ಸನ್ನು ಕೇಳಿದ್ರಿ. ಸೊ ಇವಾಗ ನಾನು ಇಲ್ಲಿ ಸ್ಲೋ ಆಗಿ ಹೇಳ್ತಾ ಹೋಗ್ತೀನಿ, ಬರ್ಕೊಳ್ಳೋರು ನೀಟಾಗಿ ಅದನ್ನು ಬರ್ಕೋಬೋದು. ಆಮೇಲೆ ಆ ಹಾಡನ್ನು ಕೂಡ ನಾನಿವತ್ತು ನಿಮ್ಗೆ ಹೇಳಲಿಕ್ಕೆ ಬಂದೀನಿ. ತಡ ಆಗಿದ್ದಕ್ಕೆ ಕ್ಷಮೆ ಇರಲಿ, ನನಗೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತು ಟೈಮ್ ಮಾಡಿಕೊಂಡು ನಾನು ಆ ಹಾಡದ ಲಿರಿಕ್ಸು ಮತ್ತು ಆ ಹಾಡವನ್ನು ಹೇಳಲಿಕ್ಕೆ ಬಂದೇನೆ. ಶುರು ಮಾಡೋಣ. ಬಾಲನಿ ಬೆಳಗ್ಗೆ ನೀಲದಾರುತಿ ಬಾಲಕೃಷ್ಣನಿಗೆ. ಬಾಲನಿ ಬೆಳಗ್ಗೆ ನೀಲದಾರುತಿ ಬಾಲಕೃಷ್ಣನಿಗೆ, ಶ್ರೀಹರಿಗೆ ಬಾಲಕೃಷ್ಣನಿಗೆ. ಇದು ಫಸ್ಟ್ನೇದು. ಗೋಕುಲದಲ್ಲಿ ಹುಟ್ಟಿದನಂತೆ ಗೋವು ಕಾಯ್ದವಗೆ. ಗೋಕುಲದಲ್ಲಿ ಹುಟ್ಟಿದನಂತೆ ಗೋವು ಕಾಯ್ದವಗೆ, ಶ್ರೀಹರಿಗೆ ಗೋವು ಕಾಯ್ದವಗೆ. ಇದು ಎರಡನೇದು. ಹತ್ತಾವತಾರ ಎತ್ತಿದ ಧೀರ ಪೃಥ್ವಿ ಪಾಲಕಗೆ. ಹತ್ತಾವತಾರ ಎತ್ತಿದ ಧೀರ ಪೃಥ್ವಿ ಪಾಲಕಗೆ, ಶ್ರೀಹರಿಗೆ ಪೃಥ್ವಿ ಪಾಲಕಗೆ, ಬಾಲನಿ ಬೆಳಗ್ಗೆ ನೀಲದಾರುತಿ ಬಾಲಕೃಷ್ಣನಿಗೆ. ಲಿರಿಕ್ಸ್ ಬರ್ಕೊಳ್ಳೋರು ಬರ್ಕೋಬೋದು, ನಾನು ಅದಕ್ಕೆ ಸ್ಲೋ ಆಗಿ ಹೇಳೀನಿ. ಇವಾಗ ಅದನ್ನು ಟ್ಯೂನೊಳಗೆ ಹೇಳ್ಕೊಡ್ತೀನಿ. ಬಾಲನಿ ಬೆಳಗ್ಗೆ ನೀಲದಾರುತಿ ಬಾಲಕೃಷ್ಣನಿಗೆ, ಶ್ರೀಹರಿಗೆ ಬಾಲಕೃಷ್ಣನಿಗೆ. ಬಾಲನಿ ಬೆಳಗ್ಗೆ ನೀಲದಾರುತಿ ಬಾಲಕೃಷ್ಣನಿಗೆ, ಶ್ರೀಹರಿಗೆ ಬಾಲಕೃಷ್ಣನಿಗೆ. ಗೋಕುಲದಲ್ಲಿ ಹುಟ್ಟಿದನಂತೆ ಗೋವು ಕಾಯ್ದವಗೆ, ಶ್ರೀಹರಿಗೆ ಗೋವು ಕಾಯ್ದವಗೆ.
ಗೋಕುಲದಲ್ಲಿ ಹುಟ್ಟಿದನಂತೆ ಗೋವು ಕಾಯ್ದವಗೆ ಶ್ರೀಹರಿಗೆ ಗೋವು ಕಾಯ್ದವಗೆ. ಹತ್ತವತಾರ ಎತ್ತಿದ ಧೀರ ಪೃಥ್ವಿ ಪಾಲಕಗೆ ಶ್ರೀಹರಿಗೆ ಪೃಥ್ವಿ ಪಾಲಕಗೆ. ಹತ್ತವತಾರ ಎತ್ತಿದ ಧೀರ ಪೃಥ್ವಿ ಪಾಲಕಗೆ ಶ್ರೀಹರಿಗೆ ಪೃಥ್ವಿ ಪಾಲಕಗೆ. ಬಾಲನಿ ಬೆಳಗ್ಗೆ ನೀಲದಾರುತಿ ಬಾಲಕೃಷ್ಣನಿಗೆ ಶ್ರೀಹರಿಗೆ ಬಾಲಕೃಷ್ಣನಿಗೆ. ಈ ಹಾಡಿನ ಲಿರಿಕ್ಸು ಮತ್ತು ಹಾಡವನ್ನು ಕೇಳಿದ್ರಿ ಸಪ್ರೇಟಾಗಿ, ಹಾಗಾಗಿ ನನ್ಗೆ ಬರೆದು ಕಳ್ಸೋದಾಗಿಲ್ಲ. ಸೊ ಈ ಹಾಡವನ್ನು ಬರ್ಕೊಳ್ಳೋರಿಗೆ ಸ್ಲೋ ಆಗಿ ಫಸ್ಟು ಹೇಳಿ, ಆಮೇಲೆ ಆ ಹಾಡ ಮತ್ತು ಹಾಡದ ಟ್ಯೂನನ್ನು ನಾನು ಹೇಳಿಕೊಟ್ಟೀನಿ, ಬರ್ಕೊಳ್ಳೋರಿಗೆ ಈಸಿ ಆಗಲಿ ಅಂತ ಅಂದ್ಕೊಂಡು. ಇನ್ನು ಹಲವಾರು ಜನ ಒಂದು ಸ್ವಲ್ಪ ಕ್ವಶನ್ಗಳನ್ನು ಕೇಳಿದ್ರಿ. ಅಂದ್ರೆ ಬೆಳಗ್ಗೆ ನಾವು ಎಷ್ಟು ಗಂಟೆಗೆ ಏಳಬೇಕು, ಏನು ಮಾಡಬೇಕು, ಬೆಳಗ್ಗೆ ಹೇಗಿರಬೇಕು ನಮ್ಮ ದಿನಚರಿ ಅಂತ ಅಂದ್ಕೊಂಡು ಕೇಳಿದ್ರಿ. ಸೊ ಹಾಗಾಗಿ ಒಂಚೂರು ಟಿಪ್ಸ್ಗಳ ಜೊತೆಗೆ ನಾನು ಒಂಚೂರು ಮಾಹಿತಿಗಳ ಜೊತೆಗೆ ನಾನಿವತ್ತು ಬಂದೀನಿ. ಅದೇನು ಅಂತ ಅಂದ್ಕೊಂಡು ಹೇಳ್ತೀನಿ. ಫಸ್ಟು ಕೇಳಿದ್ರಿ ನಾವು ಎಷ್ಟು ಗಂಟೆಗೆ ಬೆಳಗ್ಗೆ ಎದ್ದರೆ ಒಳ್ಳೆಯದು ಅಂತ ಅಂದ್ಕೊಂಡು. ಸೊ ಎಲ್ಲರೂ ಹೇಳುವ ಹಾಗೆ ಬ್ರಾಹ್ಮ ಮುಹೂರ್ತ ಈ ಕಾಲದೊಳಗೆ ಎದ್ರೆ ನಿಮ್ಮ ಮನಸ್ಸು ಕೂಡ ಏನಾಗಿರ್ತದ, ನೀವೊಬ್ಬರೇ ಇರ್ತೀರಿ, ದೇವರ ಕೆಲಸ ಮಾಡ್ಕೊಳ್ಳಿಕ್ಕೂ ಅನುಕೂಲ ಆಗ್ತದೆ. ರಂಗೋಲಿ ಆಯಿತು, ದೇವರ ಕೆಲಸಕ್ಕಾಗಲಿ ಬೆಳಗ್ಗೆ ಬೇಗ ಎದ್ದರೆ ಅನುಕೂಲ ಇರ್ತದೆ. ಯಾಕಂದರೆ ಮಕ್ಕಳು ಮರಿ ಇರೋ ಜಾಗದಲ್ಲಿ ಸೊ ಗದ್ದಲ ಅದೆಲ್ಲ ಇರ್ತದೆ. ಸೊ ಹಾಗಾಗಿ ನೀವೇ ಬ್ರಾಹ್ಮ ಮುಹೂರ್ತದಲ್ಲಿ ಎದ್ರಿ ಅಂತ ಅಂದ್ಕೊಂಡು ಹೇಳಿದ್ರೆ ನಿಮ್ಮ ದೇವರ ಸೇವೆ ಆಗ್ತದೆ, ಪಾರಾಯಣ ಆಗ್ತದೆ, ರಂಗೋಲಿ ಆಗ್ತದೆ. ಹಾಗಾಗಿ ಬ್ರಾಹ್ಮ ಮುಹೂರ್ತ ಭಾಳ ಒಳ್ಳೆಯದು ಏಳಲಿಕ್ಕೆ. ಆಮೇಲೆ ಮಲ್ಕೊಂಡಾಗ ನಾವು ಎಡಕ್ಕೆ ಏಳಬೇಕಾ ಆಮೇಲೆ ಬಲಕ್ಕೆ ಏಳಬೇಕಾ ಅಂತ ಅಂದ್ಕೊಂಡು ಒಂದಿಷ್ಟು ಜನ ಕೇಳಿದ್ರಿ. ಹೌದು, ಮಲ್ಕೊಂಡು ಎದ್ದಾದಮೇಲೆ ನಾವು ಬಲಭಾಗದಿಂದ ಎದ್ದೇಳಬೇಕು, ನಮ್ಮ ಬಲಭಾಗದಿಂದ ನಾವು ಎದ್ದೇಳಬೇಕು, ಅದು ಭಾಳ ಒಳ್ಳೆಯದು. ಎದ್ದ ಕೂಡಲೇ ನಾವು ಏನನ್ನು ಚಿಂತನೆ ಮಾಡಬೇಕು? ಒಂದಿಷ್ಟು ಜನ ಹೇಳ್ತಾರೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡಬೇಕು, ಆಮೇಲೆ ಗುರುಗಳ ಫೋಟೋವನ್ನು ನೋಡಬೇಕು, ಹಾಗೆ ಹೇಳ್ತಾರೆ. ಸೊ ಎದ್ದ ಕೂಡಲೇ ನಾವು ಹರಿಯ ಚಿಂತೆಯನ್ನು ಮಾಡಬೇಕು.
ಮೊದಲಿಗೆ ನಾವು ಯಾವ ಹೆಸರು ತಗೋಬೇಕು ಅಂತ ಅಂದ್ಕೊಂಡು ಹೇಳಿದ್ರೆ ನಾರಾಯಣ ಈ ನಾಮವನ್ನು ನಾವು 108 ಬಾರಿ ಸ್ಮರಣೆಯನ್ನು ಮಾಡಬೇಕು. ನಾರಾಯಣ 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 ಹೀಗೆ ನಾವು 108 ಬಾರಿ ಸ್ಮರಣೆಯನ್ನು ಮಾಡಬೇಕು. ಕೈಯಿಂದ ಕೌಂಟ್ ಮಾಡಲಿಕ್ಕಾಗಲ್ಲ, ಹಾಗಾಗಿ ನಾನು ನನ್ನ ಹಳೆಯ ವಿಡಿಯೋದೊಳಗೆ ಹೇಳಿದ್ದೆ ಕೌಂಟಿಂಗ್ ಮಿಷನ್ ಅಂತ ಅಂದ್ಕೊಂಡು ಸಿಗ್ತದ. ಸೊ ಅದರಿಂದ ಆರಾಮಾಗಿ ನಿಮ್ಗೆ ಜಪದ ಲೆಕ್ಕ ಸಿಗ್ತದ ಅಂದ್ಕೊಂಡು ಫಸ್ಟು ಎದ್ದು ತಕ್ಷಣ ನೀವು ನಾರಾಯಣ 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 ಅಂತ ಅಂದ್ಕೊಂಡು ನೀವು 108 ಬಾರಿ ಜಪವನ್ನು ಮಾಡಬೇಕು. ಅದನ್ನು ಹೇಳ್ಕೊಂಡೇ ನೀವು ಕಸ ಗುಡಿಸಿ ಥಳಿ ರಂಗೋಲಿ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾರಾಯಣ ನಾಮವನ್ನು 108 ಬಾರಿ ಎದ್ದ ಕೂಡಲೇ ಸ್ಮರಣೆ ಮಾಡಬೇಕು. ನಂತರ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಈ ಮಂತ್ರವನ್ನು ನಾವು 8 ಬಾರಿ, ಇಲ್ಲ ಅಂತ ಅಂದ್ಕೊಂಡು ಹೇಳಿದ್ರೆ 16 ಬಾರಿ. 108 ಬಾರಿ ಫಸ್ಟು ಯಾವ್ದು ಹೇಳಬೇಕು? ನಾರಾಯಣವನ್ನು ಹೇಳಬೇಕು. ನಾರಾಯಣ ನಾಮವನ್ನು ನಾವು 108 ಬಾರಿ ಹೇಳಬೇಕು. ಅದು 108 ಬಾರಿ ಆದಾದ ಮೇಲೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಈ ಮಂತ್ರವನ್ನು ನಾವು 8 ಬಾರಿ ಅಥವಾ 16 ಬಾರಿ ಈ ಮಂತ್ರವನ್ನು ಹೇಳಬೇಕು. ಅದೇ ಹೇಳ್ತಾರೆ, ಹೆಂಗೆ ಹೇಳಬೇಕು ಅಂತ ಅಂದ್ಕೊಂಡು ಹೇಳಿದ್ರೆ ಒಂದೇ ಕಡೆ ಕುತ್ಕೊಂಡು ಹೇಳಬೇಕು ಎದ್ದ ತಕ್ಷಣ, ಹಾಗೇನೂ ಇಲ್ಲ. ನೀವು ಕೆಲಸ ಮಾಡ್ಕೋತಾನೆ ನೀವು ಈ ಮಂತ್ರವನ್ನು ಹೇಳ್ಬೋದು. ಇವಾಗ ಫಸ್ಟ್ ಎದ್ದ ತಕ್ಷಣ ನೀವು ಕಸ ತಲೆ ರಂಗೋಲಿ ಮಾಡ್ಲಿಕ್ಕೆ ಹೋಗ್ತೀರಿ. ಸೊ ಕಸ ತಲೆ ರಂಗೋಲಿ ಮಾಡಬೇಕಾದ್ರೆ ನೀವು ಆ ಮಂತ್ರವನ್ನು ಜಪ ಮಾಡೋದು. ನೀವು ಯಾವಾಗ ಯಾವಾಗ ಫ್ರೀ ಇರ್ತೀರಿ ಅಂದರೆ ಇವಾಗ ಅಡುಗೆ ಮಾಡಬೇಕಾದ್ರೂ ನೀವು ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಈ ಮಂತ್ರವನ್ನು ನೀವು ಹೇಳ್ತಾನೇ ಅಡುಗೆ ಮಾಡ್ಬೋದು. ಎಲ್ಲದಕ್ಕೂ ಒಂದು ಸ್ಪೆಸಿಫಿಕ್ಕಾಗಿ ಮಂತ್ರಗಳು ಅಂತ ಅಂದ್ಕೊಂಡವ. ಸೊ ಇವಾಗ ನಾನು ನೆಕ್ಸ್ಟ್ ನಿಮಗೆ ಹೇಳ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾವು ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಈ ಮಂತ್ರವನ್ನು ನಾವು ಕೆಲಸ ಮಾಡ್ಕೋತೇನೆ ನಾವು ಹೇಳ್ಬೋದು. ಪಾರಾಯಣವನ್ನು ಕೂಡ ನಾವು ಮಾಡಬಹುದು. ಇನ್ನೂ ಹಲವಾರು ಪ್ರಶ್ನೆಗಳವ. ಸೊ ಅದನ್ನು ನಾನು ನೆಕ್ಸ್ಟ್ ನನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಸಿಕ್ಕಾಗ ಹೇಳ್ತೀನಿ. ಮತ್ತು ಬೇರೆ ಯಾವುದಾದ್ರೂ ಕ್ವಶನ್ಗಳು ಇತ್ತು ಅಂತ ಅಂದ್ಕೊಂಡು ಹೇಳಿದರೆ ಆಧ್ಯಾತ್ಮದಲ್ಲಿ ನೀವು ನನಗೆ ಕೇಳ್ಬೋದು, ನಾನು ನಿಮ್ಗೆ ಅದಕ್ಕೆ ಉತ್ತರವನ್ನು ತಲುಪಿಸ್ತೀನಿ. ಹರೇ ಶ್ರೀನಿವಾಸ ಎಲ್ಲರಿಗೂ.